ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಿವತ್ತು ಒಂದು ಸ್ಪೆಷಲ್ಲಾಗಿ ವೈಟ್ ಪಲಾವ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ನಾವು ಯಾವಾಗಲೂ ಮಸಾಲೆ ಮಾಡಿ ಮಸಾಲೆ ಉಪಯೋಗಿಸಿ ಮಾಡ್ತೀವಿ. ಸೊ ಇದು ಮಸಾಲೆ ಏನೂ ಹಾಕೋದಿರೋದಿಲ್ಲ, ತುಂಬ ಸಿಂಪಲ್ಲಾಗಿ ಇರುತ್ತೆ. ತರಕಾರಿ ಇದ್ದರೆ ಸಾಕು. ಸೊ ಇಷ್ಟು ಸಿಂಪಲ್ಲಾಗಿ ವೈಟ್ ಪಲಾವನ್ನ ಮಾಡೋದು ಯಾವ ರೀತಿ ರೆಸ್ಟೋರೆಂಟ್ ಸ್ಟೈಲಲ್ಲೇ ಯಾವ ರೀತಿ ಮಾಡೋದು ತುಂಬ ಅಷ್ಟು ರುಚಿಯಾಗಿ ಅಂತ ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ಈ ವೈಟ್ ಪಲಾವ್ ಮಾಡೋದಕ್ಕೆ ನಾನು ಬಾಸ್ಮತಿ ರೈಸ್ನ 1 ಕಪ್ ಹಾಕೋತಾ ಇದ್ದೀನಿ. ಬಾಸ್ಮತಿ ರೈಸೇ ಇರಬೇಕು ಅಂತ ಏನಿಲ್ಲ, ನಿಮ್ಗೆ ಯಾವುದು ಅನುಕೂಲ ಇರುತ್ತೋ ಅದರಾಗೆ ಮಾಡಿ. ಸೊ ಇದು ನಾನು ಬಾಸ್ಮತಿ ರೈಸು 1 ಕಪ್ ಮಾತ್ರ ಉಪಯೋಗಿಸಿದ್ದೀನಿ. ನೆಕ್ಸ್ಟು 1 ಕಪ್ಪು ನಾನು ಮನೆ ಅಕ್ಕಿನ ಬಳಸಿದ್ದೀನಿ, ಸೋನಾ ಮಸೂರಿ ಅಕ್ಕಿನೇ. ಸೊ ಈ 2 ಲೋಟದಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ ಈಗ. ಸೊ ಇದನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೇ ನಾನು ನೆನೆ ಇಡ್ತಾ ಇದ್ದೀನಿ. ಈಗ ಪಲಾವಿಗೆ ಹಾಕುವಂಥ ಮಸಾಲೆ ಏನಿರುತ್ತಲ್ವ, 3 ಬಿರಿಯಾನಿ ಎಲೆ, ಒಂದು 4ರಿಂದ 5 ಮೆಣಸಿನಕಾಳು, ಮತ್ತು ಒಂದು 2 ಇಂಚಷ್ಟು ಚಕ್ಕೆ, ಮತ್ತು ಒಂದು 7ರಿಂದ 8 ಲವಂಗ, 2 ಏಲಕ್ಕಿ, ಮತ್ತು ಸ್ವಲ್ಪ ಸ್ಟಾರ್ ಹೂವು, ಮತ್ತು ಸ್ವಲ್ಪ ಗೋಡಂಬಿನ ಬಳಸ್ತಾ ಇದ್ದೀನಿ, ಸ್ವಲ್ಪ ಚೆನ್ನಾಗಿರಲಿ ಅಂತ. ಸೊ ಇದಿಷ್ಟನ್ನು ನಾವು ಮಸಾಲೆಗೆ ಬಳಸೋವಂಥ ಪದಾರ್ಥಗಳು ಹಾಕ್ಲಿಕ್ಕೆ. ಈಗ ನಾನು ಒಂದು ಪಾತ್ರೆಗೆ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಸ್ವಲ್ಪ ತುಪ್ಪನೂ ಕೂಡ ಉಪಯೋಗಿಸ್ತಾ ಇದ್ದೀನಿ. ಸೊ ತುಪ್ಪ ಕೂಡ ರುಚಿಯಾಗಿ ಚೆನ್ನಾಗಿ ಬರಲಿ ಅನ್ನೋ ಕಾರಣಕ್ಕೆ, ವೈಟ್ ಪಲಾವ್ ಅಲ್ವಾ, ಮೊದಲೇ ಏನು ಮಸಾಲೆ ನಾವು ಹಾಕೋದಿಲ್ಲ. ಸೊ ಈ ರೀತಿನಾರು ಒಂದು ಸ್ವಲ್ಪ ಸ್ವೀಟಾಗಿ ಚೆನ್ನಾಗಿ ಬರಲಿ ಅನ್ನೋ ಕಾರಣಕ್ಕೆ. ಸೊ ಈಗ ನಾನು ಎಲ್ಲ ಮಸಾಲೆ ಪದಾರ್ಥನೂ ಹಾಕೋತಾ ಇದ್ದೀನಿ. ಹಾಕೊಂಡು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಲೋ ಫ್ಲೇಮಲ್ಲೇ ನಾನು ಹುರ್ಕೋತಾ ಇದ್ದೀನಿ ಅದನ್ನು. ಈಗ ನಾನು ಗೋಡಂಬಿಗಳ್ನೂ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ ಎಣ್ಣೆಯಲ್ಲಿ. ಈಗ ನಾನು 2 ಹೆಚ್ಚಿದ ಈರುಳ್ಳಿನ ಹಾಕೋತಾ ಇದ್ದೀನಿ. ಹಾಕೊಂಡು ಇವಾಗ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಇದ್ರ ಜೊತೆಗೇನೆ ಒಂದು 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋತಾ ಇದ್ದೀನಿ. ನಾವೆಲ್ಲನೂ ಕೂಡ ಡೀಪ್ ಫ್ರೈ ಮಾಡೋದೇನು ಬೇಕಾಗಿರೋದಿಲ್ಲ, ಯಾಕಂದರೆ ಮತ್ತೆ ಇದನ್ನು ನೀರಾಕಿ ಕುದಿಸ್ತೀವಲ್ವ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನೀವು ಫ್ರೈ ಮಾಡಿಕೊಂಡ್ರೆ ಸಾಕು, ನಡೆಯುತ್ತೆ. ನಾನು ಇದಕ್ಕೆ ಒಂದು 4 ಹಸಿಮೆಣಸಿಕಾಯಿಗಳ್ನ ಹಾಕೋತಾ ಇದ್ದೀನಿ. ಇದಕ್ಕೆ ಖಾರದ ಪುಡಿ ನಾವು ಉಪಯೋಗಿಸೋದಿಲ್ಲ, ಸೊ ಅದಕ್ಕೋಸ್ಕರ ಹಸಿಮೆಣಸಿಕಾಯಿನೇ ಒಂದು ಸ್ವಲ್ಪ 4 ಹಾಕೊಂಡಿದ್ದೀನಿ, ಜಾಸ್ತಿನೇ. ಸೊ ಕಮ್ಮಿ ಬೇಕು ಅಂತಂದರೆ ಒಂದು 3 ಹಾಕೊಂಡ್ರೆ ನಡೆಯುತ್ತೆ. ಇನ್ನೂ ಜಾಸ್ತಿ ಬೇಕು ಅಂತಂದರೆ ಒಂದು 5ರಿಂದ 6 ಮೆಣಸಿಕಾಯಿಗಳನ್ನ ಹಾಕೊಳ್ಳಿ, ನಡೆಯುತ್ತೆ. ಈಗ ನಾವು ಸ್ವಲ್ಪ ತರಕಾರಿಗಳ್ನ ಹಾಕೋಬೇಕಾಗುತ್ತೆ. ಅದರಲ್ಲಿ ಫಸ್ಟ್ನೇದಾಗಿ ನಾನು ಒಂದು ಸ್ವಲ್ಪ ಬೀನ್ಸು ಮತ್ತು ಬಟಾಣಿ ಕಾಳುಗಳ್ನ ಹಾಕೋತಾ ಇದ್ದೀನಿ. ಮತ್ತು ಇನ್ನೆರಡು ತರಕಾರಿ ಕ್ಯಾರೆಟು ಮತ್ತು ಆಲೂಗೆಡ್ಡೆನ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ನಿಮಗೆ ಯಾವ್ದು ಇಷ್ಟ ಬರುತ್ತೆ ಎಲ್ಲ ತರಕಾರಿಗಳ್ನ ಹಾಕೊಳ್ಳಿ. ನವಿಲು ಕೋಸು ಅಥವಾ ಕೋಸ್ಗೆಡ್ಡೆ ಆ ರೀತಿ ಏನೇನ ಎಲ್ಲ ಇರುತ್ತಲ್ವ, ಸೊ ಅದನ್ನು ಹಾಕೊಂಡ್ರೆ ನಡೆಯುತ್ತೆ. ನಾನು ಜಸ್ಟ್ ಇಷ್ಟು ಸಿಂಪಲಾಗಿ ಹಾಕೊಂಡಿದ್ದೀನಿ. ಈಗ ತರಕಾರಿ ಎಲ್ಲ ಎಣ್ಣೆಯಲ್ಲಿ ಫ್ರೈ ಆಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡೋಣ ಇವಾಗ. ಸೊ ಎಣ್ಣೆಯಲ್ಲಿ ಚೆನ್ನಾಗಿ ತರಕಾರಿ ಎಲ್ಲ ಫ್ರೈ ಆಗಬೇಕು, ಆವಾಗಲೇ ಒಂದು ಟೇಸ್ಟ್ ಅಂತಲೇ ಹೇಳ್ಬೋದು.
ಈಗ ನಾನು ಜಸ್ಟ್ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿನ ಉಪಯೋಗಿಸ್ತಾ ಇದ್ದೀನಿ. ನಾವು ಮತ್ತೆ ಎಕ್ಸ್ಟ್ರಾ ಏನು ಪೌಡ್ರುಗಳನ್ನ ಆ್ಯಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇದೊಂದನ್ನು ಮಾತ್ರ ಒಂದು ಅರ್ಧ ಸ್ಪೂನ್ ಆ್ಯಡ್ ಮಾಡಿ ಸಾಕು ಧನಿಯಾ ಪುಡಿನ. ಈಗ ನಾನು 2 ಟೊಮೆಟೊ ಹಣ್ಣು ಅದನ್ನು ಕೂಡ ಹೆಚ್ಚಿ ಹಾಕೊಂಡಿದ್ದೀನಿ, ಸ್ವಲ್ಪ ದೊಡ್ಡದಾಗೆ ಹೆಚ್ಚಿ ಹಾಕೊಂಡಿದ್ದೀನಿ. 1ರಿಂದ 2 ಟೊಮೆಟೊ ಹಣ್ಣು ಹಾಕಿದ್ರೆ ನಡೆಯುತ್ತೆ, ಚೆನ್ನಾಗಿ ಬರುತ್ತೆ ಇದು. ಸೊ ಇದನ್ನು ಕೂಡ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ನಾನು ಧನಿಯಾ ಪುಡಿ ಸ್ವಲ್ಪ ಕಮ್ಮಿನೇ ಹಾಕೊಂಡಿದ್ದೀನಲ್ವ, ಹಂಗಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಜಾಸ್ತಿ ಹಾಕೋತಾ ಇದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪಷ್ಟು ಮೊಸರನ್ನ ಹಾಕೋತಾ ಇದ್ದೀನಿ. ಮೊಸರನ್ನ ನೀವು ಜಾಸ್ತಿ ಹಾಕೊಂಡ್ರೆ ಮಂದವಾಗಿ ಚೆನ್ನಾಗಿ ಬರುತ್ತೆ ನೈಸಾಗಿ. ಕಮ್ಮಿ ಹಾಕೊಂಡ್ರೆ ಮಸಾಲ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಕಮ್ಮಿ ಹಾಕೋದ್ರಿಂದ ಮಸಾಲ ಫ್ಲೇವರ್ ಚೆನ್ನಾಗಿ ಬರೋದ್ರಿಂದ ನಾನು ಕಮ್ಮಿನೇ ಹಾಕೊಂಡಿದ್ದೀನಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನ ಹಾಕೊಂಡಿದ್ದೀನಿ. ಹಾಕೊಂಡು ಇವಾಗ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು. ಈಗ ನಾನು ಹಾಕಿರೋ ತರಕಾರಿ ಎಲ್ಲನೂ ಕೂಡ ಚೆನ್ನಾಗಿ ಬೆಂದಿದ್ದಾವೆ ಇವಾಗ. ಸೊ ಇವಾಗ ನಾವು ನೀರನ್ನು ಹಾಕಬೇಕಾಗುತ್ತೆ. ಈಗ 2 ಕಪ್ಪು ಅಕ್ಕಿನ ತಗೊಂಡಿದ್ದೀನಿ, ಅದಕ್ಕೋಸ್ಕರ ಒಂದು 3 ಕಪ್ಪಷ್ಟು ನೀರನ್ನು ಹಾಕೊಂಡಿದ್ದೀನಿ. ನಾನು ಯಾವ ಕಪ್ಪಲ್ಲಿ ಅಕ್ಕಿ ತಗೊಂಡಿದ್ನೋ ಅದೇ ಕಪ್ಪಲ್ಲಿ 3 ಕಪ್ಪು ನಾನು ನೀರನ್ನು ಬಳಸ್ತಾ ಇದ್ದೀನಿ. ಈಗ ನೀರನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಡಬೇಕಾಗುತ್ತೆ ನಾವು. ಕೆಲವರು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಬಳಸೋದಿಲ್ಲ, ಬಟ್ ಬಳಸಿದ್ರೆ ಚೆನ್ನಾಗಿ ಬರುತ್ತೆ, ಇಲ್ಲಾಂದ್ರೆ ಅದು ಪಲಾವ್ ಅಂತಲೇ ಅನ್ಸ್ಕೊಳೋದಿಲ್ಲ. ಸೊ ಅದಕ್ಕೋಸ್ಕರ ಮತ್ತೆ ಈಗ ನೀರು ಹಾಕಿದ ಮೇಲೆ ನಾವು ನಿಂಬೆಹಣ್ಣು ಎಲ್ಲ ಹಿಂಡ್ತಾರೆ. ನಿಂಬೆಹಣ್ಣು ಹಿಂಡೋದು ಬಿರಿಯಾನಿ ಫ್ಲೇವರಿಗೋಸ್ಕರ, ಜಸ್ಟ್ ಇದಕ್ಕೆ ನಿಂಬೆಹಣ್ಣೇನು ಹಿಂಡೋ ಅಂತ ಅವಶ್ಯಕತೆಯೂ ಇರೋದಿಲ್ಲ. ಸೊ ಇದಿಷ್ಟು ನೀರು ಹಾಕಿ ಇವಾಗ ಒಂದು ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಟ್ಟು ನೆಕ್ಸ್ಟ್ ಇದಕ್ಕೆ ನಾವು ರೈಸನ್ನು ಹಾಕಬೇಕಾಗುತ್ತೆ. ಓಕೆ, ಈಗ ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಒಳ್ಳೆ ನೋಡ್ತಾ ಇದ್ರೆ ತರಕಾರಿ ಸೂಪ್ ರೆಡಿ ಆದಂಗೆ ಆಗಿದೆ ಇವಾಗ. ಈಗ ನಾವೇನು ಅಕ್ಕಿನ ನೆನೆಸಿಟ್ಟಿದ್ವಲ್ವ, ಈಗ ಎಲ್ಲನೂ ಕೂಡ ಹಾಕೋತಾ ಇದ್ದೀನಿ ಅದಕ್ಕೆ. ಈಗ ಉಪ್ಪು ಖಾರ ರುಚಿ ನೋಡಿ ಮತ್ತೆ ಹಾಕೋಣೋದಕ್ಕೆ ನಾವು ಉಪ್ಪು ಒಂದೇ ಉಳಿದಿರೋದು. ಸೊ ಅದಕ್ಕೋಸ್ಕರ ಉಪ್ಪನ್ನ ನಾನು ಮತ್ತೆ ಒಂದು ಅರ್ಧ ಸ್ಪೂನ್ನ ಹಾಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಅಕ್ಕಿ ಹಾಕಿರ್ತೀನಲ್ವ, ಈಗ ಹಾಕಿದ್ದು ನಾನು ಮಸಾಲೆಗೆ ಫಸ್ಟ್ ಹಾಕಿದ್ದು, ಈಗ ನಾನು ಅಕ್ಕಿಗೆ ಹಾಕೋತಾ ಇದ್ದೀನಿ ಒಂದು ಅರ್ಧ ಸ್ಪೂನಷ್ಟು. ಈಗ ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ನೆಕ್ಸ್ಟ್ ನಾವು ಈಗ ಕ್ಯಾಪ್ ಮುಚ್ಚಬೇಕಾಗುತ್ತೆ. ಈಗ ಕುಕ್ಕರು ವಿಷಲ್ ಹೊಡೆದು ಏರೆಲ್ಲ ಔಟ್ ಆದಮೇಲೆ ಓಪನ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಸಖತ್ತಾಗಿ ಚೆನ್ನಾಗಿ ಬಂದಿದೆ ಅಂತ. ಸೊ ಒಳ್ಳೆ ನೋಡ್ತಾ ಇದ್ರೆ ಹೋಟೆಲ್ನಲ್ಲಿ ಯಾವ ರೀತಿ ಮಾಡಿರ್ತಾರೋ ಅದೇ ರೀತಿ ನೋಡೋಕೆ ಕಾಣ್ತಾ ಇದೆ. ಮತ್ತು ಟೇಸ್ಟು ಕೂಡ ನಾನು ಟ್ರೈ ಮಾಡಿ ಹೇಳ್ತಾ ಇದ್ದೀನಿ, ತುಂಬ ರುಚಿಯಾಗಿದೆ, ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು. ನೋಡಿದ್ರಲ್ವ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಈ ರೆಸಿಪಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಾನು ಹೇಳೋ ರೀತಿ ತೋರಿಸೋ ರೀತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. So thanks for watching.